ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಎರಡು ದಿನ ಆತೀಗ ಅತಿಯಾದ ಬಿಸಿಲಿತ್ತು, ಬೆಳೆಗಳು ಯಾವ ರೀತಿ ಬಾಡಾಗ್ತಿದ್ವು ಅಂತೆಲ್ಲ ರೈತರಿಗೆ ಗೊತ್ತೈತಿ. ಈಗ ನಮಗೆ ಇವತ್ತು ಮಳೆ ಚಲೋ ಐತಿ. ಈಗ ನಾಲ್ಕು ದಿವಸದಿಂದ ಒಂದು ಚೀಲ ಯೂರಿಯಾ ಮತ್ತು ಅರ್ಧ ಚೀಲ ಪೊಟ್ಯಾಶ್ ಗೊಬ್ಬರ ಹೋದಿನಿ ಒಂದು ಒಂದು ಪ್ಯಾಕೆಟ್ ಗೊಂಜಾಳಕ್ಕೆ. ಈಗ ಅದೆಲ್ಲ ಅದನ್ನ ಗೊಬ್ಬರ ಉದ್ದಕ್ಕೂ ಸಂಪೂರ್ಣವಾಗಿ ಉಪಯೋಗ ಆಯಿತು. ಮಳೆ ಚಲೋ ಐತಿ. ನೋಡಿ ತನಿ ಸಕಟ ಯಾವ ರೀತಿ ಐತಿ ಗೊಂಜಾಳ ತನಿ. ಬಗಲ ಎರಡು ಎರಡು ಬಗಲೈತಿ, ಜೋಡ್ ಬಗಲ್ ಐತಿ ಎಲ್ಲ. ಪ್ರತಿಯೊಂದು ಗೊಂಜಾಳ ಜೋಡ್ ಬಗಲೈತಿ. ನೋಡಿ, ಈ ಗೊಂಜಾಳ ಇಲ್ಲೊಂದು ಐತಿ, ಇಲ್ಲಿ ತೊಳಗೊಂದೈತಿ. ಇಲ್ಲಿ ನೋಡ್ಬೋದು ನೀವು, ಜೋಡ್ ಬಗಲೈತಿ. ಇದು ಬೀಜ ಅಡ್ವಾನ್ಸ್ ಸೆವೆನ್ ಒನ್ ಫೋರ್ ಗೊಂಜಾಳ ಬೀಜ. ನೋಡ್ಬೋದು ನೀವು ಯಾವ ರೀತಿ ಐತಿ ಗೊಂಜಾಳ. ಹೈಟು ಇಲ್ಲಂದ್ರೆ ಒಂದು ಆರು ಫೂಟಿಂದ ಏಳು ಫೂಟ್ ತನಕ ಹೈಟ್ ಐತಿ. ಚಲೋ ಇಳು ಇಳುವರಿನೂ ಐತಿ. ಇಲ್ಲಿ ನೋಡ್ಬೋದು ನೀವು ಯಾವ ರೀತಿ ಮಳೆ ಐತಿ ಅಂತೇಳಿ. ರೈತರು ಎಲ್ಲರೂ ಸಂಕಷ್ಟಕ್ಕೀಡಾಗಿರು. ಬಿಸಿಲು ಹೆಚ್ಚಾಗೈತಿ, ಬೆಳೆಗಳು ಎಲ್ಲ ಥರ ಬಾಡಾತ್ಯಾವು. ಹೆಂಗಪ್ಪ ನೋಟಿ ಐತಿ ಅವ್ರ ಚಲೋ ಮಾಡಿದ ಮಳೆ ಕೊಟ್ಟ ಮಳೆರಾಯ. ಇದು ಆಶ್ಲೇಷ ಮಳೆ ಎರಡನೇ ತಾರೀಕು ಬಂದೈತಿ. ಎರಡನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ ಆಶ್ಲೇಷ ಮಳೆ ಐತಿ. ಆಶ್ಲೇಷ ಮಳೆ ಚಲೋ ಆಯ್ತು, ಚಲೋ ಎಲ್ಲ ರೈತರಿಗೆ. ಪಸಂದ ನೀರು ಹರಿದಾಡೈತಿ ಒಡ್ನ್ಯಾಗ ಅದು ಎಲ್ಲ ಕಡೆ. ಈ ರೀತಿ ಐತ್ರಿ. ಏನಾದರೂ ಮಳೆ ಬರೋ ಸಂಭವ ಐತಿ, ಎದುರ್ಸಾದತ್ರಿ. ನೋಡ್ಬೋದು ಹುರುಳಿನೂ ಭಾಳ ಬಾಡಾತಿದ್ವು. ಕಾಯಿ ಜೋರತ್ತೀಗ ಕಾಯಿ ಆಗತ್ತಿ ಹುರುಳಿಗೆ. ಇಲ್ಲಿ ನೋಡ್ರಿ, ಈ ರೀತಿ ಕಾಯಿ ಆಗತ್ತಿ. ಹೂವೆಲ್ಲ ಇದನ್ನಾಗಿ ಕಾಯಿ ಆಗತ್ತಿ. ಎಲ್ಲ ನೋಡ್ಬೋದು.
ಅಂತೂ ಕಡೆಗೆ ಬಂದು ಮಳೆ ಚಲೋ ಆಯ್ತು. ಇದೇ ರೀತಿ ರೈತರಿಗೆ ಸಂಬಂಧಿಸಿದ ವಿಡಿಯೋಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು.